ಇನ್ಸ್ಟಂಟ್ ಎನರ್ಜಿ ಮತ್ತು ಸ್ಟೆಮಿನಾ ಬೇಕು, ತೊಂದರೆ ಕೂಡ ಆಗ್ಬಾರ್ದು, ಮತ್ತೆ ಅಂಥದ್ದು ಸಿಕ್ಕಿದ್ರೆ ಪ್ರತಿದಿನ ನಿಮ್ಮ ಪವರ್ಸ್, ಎನರ್ಜಿ, ಸ್ಟೆಮಿನಾವನ್ನ ಹೆಚ್ಚಿಸುವಂತದ್ದು, ದಿನ ನಿಮ್ಮ ಬಾಡಿಗೆ ಕೆಲಸ ಮಾಡುವಂತದ್ದು ಮತ್ತು ವಯಸ್ಸಾಗುತ್ತಾ ನಿಮ್ಮ ಸ್ಟೆಮಿನಾ ಮತ್ತು ಎನರ್ಜಿ ಕಡಿಮೆ ಆಗದಿರುವಂತದ್ದು. ನಿಮ್ಗೆ ಅಂತಹ ಔಷಧಿ ಬೇಕು, ಸುರಕ್ಷಿತವಾಗಿರ್ಬೇಕು ಮತ್ತು ನಿಮ್ಮ ಸ್ಟೆಮಿನಾವನ್ನು ಎರಡು ಪಟ್ಟು ಹೆಚ್ಚಿಸಬೇಕು. ಇದು ನಿಮ್ಗೆ ಸಿಗುತ್ತೆ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ. ಇತ್ತೀಚೆಗೆ ಜನರ ರೂಟೀನ್ ಹೇಗಾಗಿದೆ ಅಂದ್ರೆ ಅವರಿಗೆ ಟೈಮೇ ಇರೋದಿಲ್ಲ ಅವರಿಗೋಸ್ಕರ. ಅಂತದ್ರಲ್ಲಿ ಅವರು ಈ ಸಮಸ್ಯೆಯ ಸೊಲ್ಯೂಷನ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಹುಡುಕ್ತಾರೆ. ಆದ್ರೆ ನಾನ್ ನಿಮ್ಗೆ ಒಂದು ವಿಷಯ ಹೇಳ, ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಏನೋ ಸಿಗುತ್ತೆ. ಹಾಗಾಗಿ ನಾನ್ ನಿಮ್ಗೆ ಹೇಳೋದೇನೆಂದ್ರೆ ಆಯುರ್ವೇದಿಕ್ ಚಿಕಿತ್ಸೆಯನ್ನು ಮಾಡಿಸಿ, ಇದು ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುತ್ತೆ ಮತ್ತು ನಿಮ್ಗೆ ಸುರಕ್ಷಿತ ಕೂಡ. ಇದನ್ನು ಬಳಸೋದ್ರಿಂದ ನಿಮ್ಗೆ ತಿಳಿಬಹುದು ನಿಮ್ಮ ಲೈಫ್ ಎಷ್ಟೊಂದು ಚೆನ್ನಾಗಿ ಆಗ್ತಾ ಇದೆ ಅಂತ. ಇದರಿಂದ ನಿಮ್ಮ ಪವರ್ ಮತ್ತು ಸ್ಟೆಮಿನಾ ನ್ಯಾಚುರಲ್ ರೀತಿಯಲ್ಲಿ ಹೆಚ್ಚಾಗುತ್ತೆ. ಲಿವ್ ಮುಸ್ಟಂಗ್ ಕ್ಯಾಪ್ಸುಲ್ ಬಗ್ಗೆ ಹೇಳೋದಾದ್ರೆ ಇದು ಪುರುಷರಲ್ಲಿ ಕಾಣಿಸುವ ಸಮಸ್ಯೆಗೆ ಕೆಲಸ ಮಾಡುತ್ತೆ. ಇದರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಅನುಭವ ಆಗುತ್ತೆ. ಇದು ನ್ಯಾಚುರಲ್ ಔಷಧಿ. ಇದರಲ್ಲಿ ಎಲ್ಲಾ ರೀತಿಯ ಪ್ರಾಕೃತಿಕ ಗಿಡಮೂಲಿಕೆಗಳಿವೆ. ಅಂದ್ರೆ ಅಶ್ವಗಂಧ, ಶತಾವರಿ, ಬಿಳಿ ಮುಸ್ಲಿ, ಶಿಲಾಜಿತ್. ಇದು ಪ್ಯೂರ್ ಆಗಿ ಸಿಗುವುದು ಬಹಳ ಕಷ್ಟವಾಗಿದೆ. ಅದಲ್ಲದೆ ಇದರಲ್ಲಿ ಎಂತಹ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ ಅಂದ್ರೆ ಪುರುಷರಲ್ಲಿ ಆಗುವ ಅಂತಹ ಸಮಸ್ಯೆಗೆ ಬಹಳ ಪರಿಣಾಮ ಬೀರುತ್ತೆ. ಮತ್ತು ಇದರಲ್ಲಿರುವ ಮುಖ್ಯ ಗಿಡಮೂಲಿಕೆ ಅಂದ್ರೆ.
ನಿಮ್ಮಿಂದ ನಮಗೆ ಬಹಳಷ್ಟು ಕಾಮೆಂಟ್ಸ್ ಮತ್ತು ಕಾಲ್ಗಳು ಬಂದಿದೆ. ಅದರಲ್ಲಿ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿದ್ದೀರಿ ಹಾಗೂ ಪರಿಹಾರವನ್ನು ಕೂಡ ಕೇಳಿದ್ದೀರಿ. ಆಫ್ರಿಕಾದ ಗಿಡಮೂಲಿಕೆಗಳ ಬಗ್ಗೆ ಬಹಳಷ್ಟು ಜನ ಕೇಳಿದ್ದೀರಿ. ನೋಡಿ, ಇಂಗ್ಲಿಷ್ ಔಷಧಿಗಳಿಂದ ನಿಮಗೆ ತಕ್ಷಣ ಶಕ್ತಿ ದೊರೆಯುತ್ತದೆ, ಆದರೆ ಅದರ ಜೊತೆ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತದೆ. ಇದರಲ್ಲಿ ನಾಚಿಕೆ ಪಡುವಂತಹ ಅವಶ್ಯಕತೆ ಏನೂ ಇಲ್ಲ. ಕೇವಲ ಮನಸ್ಸು ಬಿಚ್ಚಿ ಮಾತನಾಡಬೇಕು. ನಿಮಗೆ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ ಹಾಗೂ ನಿಮಗೆ ಒಳ್ಳೆಯ ಮತ್ತು ಉತ್ತಮ ಫಲಿತಾಂಶ ಸಿಗುತ್ತದೆ. ಆದ್ದರಿಂದ ಇಂದು ಹೀನತೆಯನ್ನು ಹೋಗಲಾಡಿಸುವಂತಹ ಗಿಡಮೂಲಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ನಿಮಗೆ ಸಮಯದ ಅಭಾವವೇ? ನಿಮ್ಮ ಸಂಗಾತಿಯನ್ನು ಸಂತೋಷವಾಗಿಟ್ಟುಕೊಳ್ಳಲು ಸಾಧ್ಯವಾಗುತ್ತಿಲ್ಲವೇ? ನೀವು ಬಹಳ ಬೇಗ ಸುಸ್ತಾಗುತ್ತಿದ್ದೀರಾ? ರೀತಿಯಲ್ಲಿ ನಿರಾಶರಾಗುವ ಅವಶ್ಯಕತೆ ಇಲ್ಲ. ಈ ಎಲ್ಲಾ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಮುಲ್ಯಾಂದೋ ಅವರಿಂದ ತಯಾರಿಸಲ್ಪಟ್ಟ ಲಿವ್ ಮುಸ್ಟ್ಯಾಂಗ್. ನಿಮ್ಮ ವಯಸ್ಸು ಫಿಫ್ಟಿ ಪ್ಲಸ್ ಆಗಿದ್ದಲ್ಲಿ ಲಿವ್ ಮುಸ್ಟ್ಯಾಂಗ್ ಪ್ಲಸ್ ಅನ್ನು ತರಿಸಿಕೊಳ್ಳಿ. ಅದಕ್ಕಿಂತ ಕಡಿಮೆ ಇದ್ದಲ್ಲಿ ಲಿವ್ ಮುಸ್ಟ್ಯಾಂಗ್ನಿಂದಲೂ ಕೂಡ ನೀವು ಕಾರ್ಯನಿರ್ವಹಿಸಬಹುದು. ಆಫ್ರಿಕನ್ ಮುಲ್ಯಾಂಡೋ ಮತ್ತು ಮಹಾದ್ವೀಪದ ಇತರೆ ಭಾಗಗಳಲ್ಲಿ ದೊರೆಯುತ್ತದೆ. ಇದನ್ನು ವಿಶೇಷವಾಗಿ ಬಿಳಿ ಶುಂಠಿ, ಮುಂಡಿಯ ಹಾಗೂ ಆಫ್ರಿಕಾ ಶುಂಠಿ ಎಂದು ಕೂಡ ಕರೆಯಲಾಗುತ್ತದೆ. ಈ ಪ್ರಾಕೃತಿಕ ಗಿಡಮೂಲಿಕೆಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಂಡರೆ ಉತ್ತಮ ಸಹನಶಕ್ತಿ ಅನುಭವ ದೊರೆಯುತ್ತದೆ. ಇದು ನಿಮ್ಮ ಶಕ್ತಿಯನ್ನು ದ್ವಿಗುಣಗೊಳಿಸುತ್ತದೆ ಮತ್ತು ಈ ಶಕ್ತಿಯುತ ಗಿಡಮೂಲಿಕೆ ಮುಲ್ಯಾಂಡೋ ನಿಮಗೆ ದೊರೆಯುತ್ತದೆ ಕೇವಲ ಲಿವ್ ಮುಸ್ಟ್ಯಾಂಗ್ನಲ್ಲಿ. ಇದರ ಬಗ್ಗೆ ಆಯುರ್ವೇದದ ಪ್ರಾಚೀನ ಗ್ರಂಥಗಳಲ್ಲಿ ವರ್ಣಿಸಲ್ಪಟ್ಟಿದೆ. ಆಯುರ್ವೇದದ ಗಿಡಮೂಲಿಕೆಗಳು ಪುರುಷರಲ್ಲಿ ಉಂಟಾಗುವ ಎಲ್ಲಾ ರೀತಿಯ ಸಮಸ್ಯೆಗಳನ್ನು ದೂರ ಮಾಡುತ್ತದೆ.